ಅವು ಏನ್ ನಾಯಿ ಕಟ್ಟಿ ಬಿಟ್ಟವ್ರಿ ಬಾ. ಹ್ಞೂ ಸಾಕ್ ಸಾಕಾಗೈತಿ. ಅವ್ವ ಇಟ್ಟು ಮಂದಿ ಕುಂತೀರಿ, ಆ ಬಾಳ ಚಲೋ ಆತಿ ಇವತ್ತು ನನಗ. ಯಾಕಂದ್ರ ಇಡೀ ಊರಾಗ ನಾನು ಒಬ್ಬನೇ ಇರೋದು ಸಮಸ್ಯೆ ನಿಗಸಾಕ. ಅದಕ್ಕ ಇಡೀ ಊರಾಗ ಎಲ್ಲರೂ ನನಗ ಪುಂಡಿ ಪರಶುರಾಮ ಪುಂಡಿ ಪರಶುರಾಮ ಅಂತ ಕರೀತಾರ. ಏನಂತಾರ್ರಿ? ಏಯ್ ಹಾ ಅದು ಪೂ ಪೂ. ಆ ಉಡಾಳ ನನ್ನ ಮಗ ಎಲ್ಲಿ ಹೋಗ್ಯಾನ ನೋಡ್ತೀನ್ರಿ ಆ ಮಗ ಬರ್ತಾನೀಗ. ಬಾರೋ ಮಗನ ಬಾ. ಹಾ ಜಡಿತೀನಿ. ಇಡೀ ಊರಾಗ ನನ್ನ ಮರ್ಯಾದೆ ತೆಗ್ಯಾಕಂತನ ಹುಟ್ಟ್ಯಾನ್ರಿ ಈ ಮಗ. ಸಾಲಿ ಕಲಿತಾನೋ ಏನು ದನ ಕಾಯ್ತಾನೋ ಒಟ್ಟ ಗೊತ್ತಾಗವಲ್ದ. ಬಾರೋ ಮಗನ ಬಾ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಅಮ್ಮಂಗೆ ನೀನು ಯಾಕೆ ಬೇಡಪ್ಪ?
ಆ
ಅಪ್ಪ ಅಲ್ಲ ಬೆಪ್ಪ ತಿಂದ ಬಿಸಿ ತುಪ್ಪ ಅದೇ ತಪ್ಪಾಗಿ ಹೋಯ್ತಪ್ಪ. ಮಗನೇ ಮಗನೇ ನಂಗೆ ನೀನು ಬೇಕ.
ಅಪ್ಪ ಬಾರೋ ಮಂಗಿನ ಮಗನ ಬಾ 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 ಬಾ. ಏಯ್ ಬಾಯ್ಲೆ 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 ಬಾಯ್ಲೆ.
ಕಾ
ಛೀ ಲೇ ಕುಡ್ಕೊಂಡು ಬಂದಿಯನಲೇ?
ಏನು? ಹ್ಞೂಪ್ಪ.
ಯಾಕೋ ಮಂಗಿನ ಮಗನ ನನ್ನ ಮರ್ಯಾದೆ ತೆಗ್ಯಾಕ ಹುಟ್ಟಿ ಏನ?
ಏಯಪ್ಪ, ನೀನೇ ಹೇಳಿಲ್ಲ ಕುಡ್ದು ಬಾತ.
ಏ ಪಿಂಡ್ರಿ ಪಿಲ್ಲ ಬೈ ಬೈ. ನಾ ಯಾವಾಗ ಹೇಳಿನಿ?
ಮೊನ್ನೆ ಮತ್ತೆ ಎಕ್ಸಾಮ್ಗೆ ಹೋದಾಗ ನೀ ಪ್ರತಿ ಸಲನು ನೈಂಟಿ ತಗೋಬೇಕು ನೈಂಟಿ ತಗೋಬೇಕಂದಿಲ್ಲ
ಲೇ ನೈನ್ ಕೂ ಯಪ್ಪ ಕೂ ಹೊಡಿಬಾಡ್ರು ಆ ಮಗ ಮತ್ತೆ ಜಿಗಿದಾಡ್ತಾನ.
ನೈಟ್
ಏ ಬೈಲ್ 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 ನೈಂಟಿ ತಗೋ ಅಂತ ಹೇಳಿದ್ದು ಈ ನೈಂಟಿ ಅಲ್ಲಿ ನೈಂಟಿ ಮಾರ್ಕ್ಸ್ ನೈಂಟಿ ನೈಂಟಿ.
ಮತ್ರಿ ಹಂಗಂದೇನ್ರಿ ನೀವು?
ಹಾ ನೈಂಟಿ ತಗೋ ನೈಂಟಿ.
ನಮ್ಮ ಅಪ್ಪನ ಕಿರಿಕಿರಿ ಬೇಡತ್ತ ನೈಂಟಿ ಪ್ಲಸ್ ನೈಂಟಿ ಸುದ್ದ ಒಂದು ಕ್ವಾರ್ಟರ್ ಹೊಡ್ಕೊಂಡು ಬಂದಿನ್ರಿ ಮಗನ.
ಎಂತವ್ ಎಂತವ್ ಲೇ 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 ಯಾರು
ಏ ನಮ್ಮ ಅಪ್ಪ ಯಾರು? ಕುಂಡಿ ಪರಶುರಾಮ. ಹೌದು, ನಾನು ಒಂದು ಕೈ ಮುಂದ ಮಗನ.
ಅಗಳೇ ಒಬ್ಬ ನಾನಂತ ಅನ್ಕೊಂಡಿದ್ದೆ ಮಗನ, ನೀನು ಅದಕ್ಕೆ ನೀಡೀ ಊರ ಪ್ರಚಾರ ಮಾಡಿ ಬಂದಿ ಏನಿಲ್ಲ?
ಇರ್ಲಿ. ಯಪ್ಪ ಯಪ್ಪ ಯಪ್ಪ,
ಏನಾತ?
ಇಂಗ್ಲಿಷ್ ಟೀಚರ್ ಹಿಂಗ ಬಕ ಬಕ ಒದ್ದಾಳ.
ಏನು ಮಾಡ್ಯಾರ?
ಇಂಗ್ಲಿಷ್ ಟೀಚರ್ ಒದ್ದಾಳ.
ಇಂಗ್ಲಿಷ್ ಟೀಚರ್ ಹಿಂದ್ ಒದ್ದಾರ?
ಹೌದಪ್ಪ.
ಬಾಯ್ಲೆ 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 ಅವರು ಒದ್ದಾರ ಕರೆ, ಎದಕ್ಕೆ ಒದ್ದಾರ ಮಗನ? ನೀ ಏನಾರ ಕಾರಬಾರ ಮಾಡಿರ್ಬೇಕು.
ನಾ ಏನು ಅಂದಿಲ್ಲಪ್ಪ.
ಏನಂದಿ?
ಸ್ಕೂಲ್ದೊಳಗೆ ಎಲ್ಲರೂ ಸಮಾಜ ಮಾಸ್ತರು ಕನ್ನಡ ಮಾಸ್ತರು ಗುಸು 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 ಮಾತಾಡಕತ್ತಾರ.
ಹ ಏನು ಕುಸು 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 ಮಾತಾಡಕತ್ತಾರ?
ಎಲ್ಲ ಮಾಸ್ತರ್ಗಳು ಕೂಡಿ ಇಂಗ್ಲಿಷ್ ಟೀಚರ್ ಪ್ರೆಗ್ನೆಂಟ್ ಮಾಡ್ಯಾರ.
ಬಾ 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 ಬಾ.
ಹಾಂ,
ಮೈಲಾರಿ ಇವ ನನ್ನ ಮರ್ಯಾದೆ ತೆಗ್ಯಾಕ ಹುಟ್ಟ್ಯಾನ ಏನ ನಮಗ. ಬಾ ಬಾ
ಜಾಗ ನೋಡಿ ಓದಿವ ಯಪ್ಪ ನೀನು.
ಬಾಯ್ ಬಾಯ್, ಕರೆಕ್ಟಾಗಿ ಹೇಳು. ಏನೇ ಮಾಡ್ಯಾರ?
ಎಲ್ಲ ಟೀಚರ್ ಎಲ್ಲ ಮಾಸ್ತರ್ಗಳು ಕೂಡಿ ಇಂಗ್ಲೀಷ್ ಟೀಚರ್ ಪ್ರೆಸಿಡೆಂಟ್ ಮಾಡ್ಯಾರ.
ಎಂತ ಮಗ ಹುಟ್ಟ್ಯಾನ್ರಿ ನನಗ.
ಏ ಅಪ್ಪ, ನಿನಗೆ ಹುಟ್ಟಿಲ್ಲ, ನಮ್ಮ ಅವ್ವಾಗ ಹುಟ್ಟಿನಿ.
ದೇವ್ರೇ, ಇಂಥ ಮಗನ ಯಾಕಪ್ಪ ನನಗ ಹುಟ್ಟಿಸಿದಿ?
ಏ ಅಪ್ಪ, ಏನು ಮಾಡದಿ ನೀನ?
ಯಾಕೋಲೆ?
ದೇವ್ರ್ಯಾಕೆ ಹುಟ್ಟಿಸ್ತಾನ, ನೀ ಹುಟ್ಟಿಸಿ.
ಹಾ, ನನಗ ಕ್ರಾಸ್ ಕ್ವಶನ್ ಮಾಡ್ಬೇಡ. ಬೈಲಿ ಬೈ ಬೈಲಿ. ಈಗ ಯಾಕ ಒದ್ದಾರ?
ಯಾಕೆ ಒದ್ದಾರ ನಾ ಏನಂದಿಲ್ಲ, ಅದೇ ಹೇಳಿದ್ನಲ್ಲ.
ಬಾಯ್ಲಿ
ನಮ್ಮ ಸ್ಕೂಲಾಗ ಏನಾದ್ರು ಎಕ್ಸಾಮ್ ಇದು ಮಾಡ್ತಾರತ್ತಪ್ಪ, ಏನೋ ಇಲೆಕ್ಷನ್ ಚುನಾವಣೆ ಅಂತ.
ತಗೋ ನಿನ್ನ ಮಂಜಾಳ ಹೋಗ್ಲಿ.
ಹಾ, ಅದಕ್ಕಾಗಿ ಅವರಿಗೆ ಎಲ್ಲರೂ ಕೂಡಿ ಪ್ರೆಸಿಡೆಂಟ್ ಮಾಡ್ಯಾರ ತಂದ.
ಲೇ ಮಂಗ್ಯನ ಮಗನೇ, ಅದು ಪ್ರೆಗ್ನೆಂಟ್ ಅಲ್ಲಲೇ, ಪ್ರೆಸಿಡೆಂಟ್.
ಮತ್ತೆ ಓ ಹಿಂಗೈತಿ.
ಬಂದು ಬಿಟ್ಟ ಮಗ. ಏ ಹಾ
ಯಪ್ಪ ಯಪ್ಪ, ಏನೇ ಹೇಳ್ತಾರೆ ಇಂಗ್ಲೀಷ್ ಟೀಚರ್ ಮಸ್ತ್ ಅದಾರಪ್ಪ, ಮಸ್ತ್ ಕಿಚ್ಚದಳ ಅವನು.
ಆ ಲೇ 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 ಲೇ, ಇಂಗ್ಲಿಷ್ ಟೀಚರ್ ಅಂದ್ರೆ ಏನ ತಿಳ್ಕೊಂಡಿ?
ಏನು
ಹಿಂಗೆಲ್ಲ ಮಾತಾಡೋದು ತಪ್ಪಾಗತ್ತ ಮಂಗೇನ ಮಗನ.
ಯಾಕೆ?
ತಾಯಿ ಲೇ, ತಾಯಿ ತಾಯಿ ಅಂತ ತಿಳ್ಕೊಬೇಕು ಟೀಚರ್ಗೆ.
ಆಹಾ, ತನಗೆ ಸೆಟ್ ಮಾಡ್ಕೊಳ ಇವ ಬರೀ ಅವ. ಈಗಾಗಲೇ ಹನ್ನೆರಡು ಮಾಡ್ಕೊಂಡಾನ, ಇದು ಹದಿಮೂರು ತಂದನ ಗಂಟು ಹಾಕವ ತಾಯತ.
ಇರ್ಲಿ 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 ಬಿಡು, ಇರ್ಲಿ ಇರ್ಲಿ ಇರ್ಲಿ, ಬಾರ ಬಾರ, ಏಯ್ ಬಾರ್ಲೆ.
ರಸಿಕ ಚೀ ಕಳ್ಳ ಅವು ನಗತಾನ ನಗತಾನ. ಎಲ್ಲ ಮೌನಕ್ಕಿಂತ ಅವನು ಪ್ರೆಸಿಡೆಂಟ್ ಆಗ್ಯಾನ ನೋಡ್ರಿ. ಏನ್ರಪ್ಪ
ವಯಸ್ಸಾದಾಗ ಎಲ್ಲ ಮುಂದಕ್ಕೆ ಬರೋದು ಸಹಜ. ಬಾಯ್.
ಯಪ್ಪ ಯಪ್ಪ, ನಾನು ಮೂರನೇ ಕ್ಲಾಸ್ ಟೀಚರ್ ಬೈದಾಳ ನೋಡ್ರಿ.
ಹಾ, ಏಯ್, ನನ್ನ ಮಗನಿಗೆ ಮೂರನೇ ಕ್ಲಾಸ್ ಟೀಚರ್ ಬೈದಾರ.
ಬರೀ ಇಂಥವೇ ಕಂಪ್ಲೇಂಟಪ್ಪ ನಾನು ದಿನ.
ಯಾಕ ನೀ ಏನಾರ ಮಾಡಿರ್ಬೇಕಲ್ಲೇ?
ಏನಂದಿನ ಗೊತ್ತಣ್ಣ?
ನೀ ಏನಾರ ಅಂದ್ರೆ ಬೈತಾರ ಅವ್ರ ಮಗನ.
ಓ ತರ್ಡ್ ಕ್ಲಾಸ್ ಟೀಚರ್ ಬರಿಲ್ಲ ಅಂದಿನಿ.
ಆ ಲಾವಣ್ಯ, ಈ ಮಗ ಹಿಂಗ ಅಂದಿದ್ದಕ್ಕ ಒದೆಯಬೇಕಾಗತ್ತ. ಒದಿ, ನೀ ಒದಿ, ಅವ್ರು ಒದಿಲ್ಲ, ಇನ್ನೊಂದು ಎರಡು ಒದಿ, ಒದಿ ಮಗನೇ.
ಈಕಿನ
ಏಯ್ ಬಿಡು ಬಿಡು, ಓಲಿ ಓಲಿ, ಅದು ಮಗ ಬಂಗಾರ ಇದ್ದಾಗ ಐತೆ. ಬಾಯ್ಲಿ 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 ಬಾಯ್ಲಿ
ಬರೀ ಜಾಗ ಅಲ್ಲೇ ನೋಡಿ ಹೊಡಿತಾಳ ಬರ್ರಿ.
ಬೈ ಬಾರ್ಲಿ. ಏನು ಮಾಡಿದಿ ಕರೆಕ್ಟಾಗಿ ಹೇಳ.
ಓ ತರ್ಡ್ ಕ್ಲಾಸ್ ಟೀಚರ್ ಬರಿಲ್ಲ ಅಂದಿನಿ.
ಮತ್ತೆ ಹಿಂಗಂದ್ರೆ ಒದಿಲ್ಲಾರ ಸುಮ್ ಬಿಡ್ತಾರ ನಮ್ಮ ಮಗನ.
ಏನ್ ತಪ್ಪೈತಿ?
ಏ ಹಿಂಗ ಅನಬಾರ್ದಲೇ, ತಪ್ಪಾಗತ್ತ.
ಏ ಒಂದನೇ ಕ್ಲಾಸ್ ಟೀಚರ್ಗೆ ಏನಂತೀರಿ ಇಂಗ್ಲೀಷ್ನೊಳಗೆ?
ಓ, ಒಂದನೇ ಕ್ಲಾಸ್ ಟೀಚರ್, ಫಸ್ಟ್ ಕ್ಲಾಸ್ ಟೀಚರ್, ಸೆಕೆಂಡ್ ಕ್ಲಾಸ್ ಟೀಚರ್ ಅತ್ತ.
ಹಾಂ, ಎರಡನೇ ಕ್ಲಾಸ್ ಟೀಚರ್ಗೆ, ಮೂರನೇ ಕ್ಲಾಸ್ ಟೀಚರ್ಗೆ? ನಾನು ಅದೇ ಅಂದಿನಿ, ಓ ತರ್ಡ್ ಕ್ಲಾಸ್ ಟೀಚರ್ ಬರಿಲ್ಲ ಅಂದಿನಿ.
ಹೌದು ಹೌದು ಕಾಕ, ಬರಬರಿ ಅದ ನೀವು. ಮತ್ತ ತಪ್ಪಿಲ್ಲಲ್ಲ ಇವಂದು. ಏ ಹೋಲ್ ಬಿಡಪ್ಪ.
ಹೇಳ್ರಿ.
ಈಗ ನಿನಗೊಂದು ಕ್ವಶನ್ ಕೇಳ್ತೀನಿ ಮಗ, ನೀ ಶಾಲೆಗೆ ಎಟ್ಟರ ಕಲ್ತಿ ಅನ್ನೋದು ನನಗೆ ಉತ್ತರ ಬೇಕಾಗೈತಿ ಈಗ.
ಬೆಕ್ಕದ ಹೇಳಿ ಕೇಳಿ ನೀನು, ಬೆಕ್ಕದ ಅರ್ಧ ಕುಡ್ದು ಮಗನ.
ಕೇಳ.
ಎಸ್.
ಆ ಈ ಕೈಯಾಗ ಐದು ಬಾಳೆಹಣ್ಣು ಇಟ್ಕೊಂಡಿನಿ, ಈ ಕೈಯಾಗ ಐದು ಬಾಳೆಹಣ್ಣು ಇಟ್ಕೊಂಡಿನಿ.
ಹಾಂ, ಎಲ್ಲಿದಾವು?
ಇಟ್ಕೊಳ್ಳಿ, ಏನಾಗತ್ತೆ ಐತೆ ತಿಳ್ಕೊ. ಬೈಲ್ ಬೈಲ್ ಬೈಲ್, ಎಷ್ಟದು?
ಹಾಂ, ಐತೈತೆ.
ಎರಡು ಕೋಡಿ.
ಇದು ಇದು ಇಪ್ಪತ್ತು ಅದಲ್ರಿ.
ಇಪ್ ಇಪ್ಪತ್ತಾದವ
ಏ ಇಪ್ಪತ್ತು ಏ ಗಣಿತದೊಳಗೆ ಮಿಕ್ಕಿದ ಮಗನ, ಏ ತಲೆಗೆಟ್ರ ಹುಚ್ಚು ನನ್ನ ಮಗನ.
ಇಬ್ರು ಕ್ಲಾಸ್ಮೇಟ್ ನೀವು.
ಏ ಮೊದಲೇ ಯಾರ ಮಗನ?
ಯಾರ ಮಗ?
ಕುಂದಿ ಪರಶುರಾಮನ ಮಗ.
ಬಾಯ್ಲಿ ಬಾಯ್ಲಿ ಬಾಯ್. ಈಗ ಒಂದ್ ಕೆಲಸ ಮಾಡು.
ಹಾ ಹೇಳಪ್ಪ.
ಈ ಕೈಯಾಗ ಎಷ್ಟು?
ಐದು
ಆ ಈ ಕೈಯಾಗ ಇದೆ ಎಷ್ಟದು?
ಇಪ್ಪತ್ತಾದಲ್ಲ
ಲೇ ಹತ್ತಾಗ್ತಾವ ಮಂಗೇನ ಮಗನ.
ಹೊತ್ತಾತವನ?
ಹಾ
ಯಾಕೆ ಇಪ್ಪತ್ತ ತಿಳ್ಕೋರಲ್ಲ? ಏ ನಿಮ್ಮ ಅಪ್ಪನ ಮನೆಗೆ ಗಂಟು ಹೋಗ್ತೈತಿ.
ಓಹೋ, ಹಿಂಗ ಕ್ರಾಸಿಂಗ್ ಐತೇನಿದು? ಏ ನೀ ನೀ ಗಣಿತ ಭಾಳ ಡೇಂಜರ್ ಅದಿ.
ಗಣಿತ ಪ್ರಶ್ನೆ ಭಾಳ ಡೇಂಜರ್ ಮಗನ.
ಬೈ ಬೈಲ್ ಬೈಲ್ ಬೈಲ್.
ಹೌದು.
ಈಗ ಎಲ್ಲರ ಕರೆಕ್ಟ್ ಕೇಳ್ಬೇಕು. ಈ ನನ್ನ ಮಗ ಹೆಂಗ ಗಣಿತದಾಗ ಫಸ್ಟ್ ಕ್ಲಾಸ್ ಆಗ್ಯಾನ ಅನ್ನೋದು ನನಗೆ ಬೇಕಾಗೈತಿ ಈಗ ಆನ್ಸರ್. ಏನು ಕಾಪಿ ಹೊಡೆದ್ಯೋ ಏನು ಮಾಡಿಯೋ? ಹಾ, ಎರಡು ಎರಡು ಕೂಡಿಸಿದ್ರಿ ಎಷ್ಟು?
ಎರಡು ಪ್ಲಸ್ ಎರಡು ನಾಲ್ಕು. ಚಿಂಕ ಚಿಕನ್ ಚಿಂಕ ಚಿಕನ್ ಟುಯ್ ಟುಯ್ ಟುಸ್.
ಆ ಆ
ಹೆಂಗೆ ಹೆಡಿ ಹತ್ತಿದ ನಾಗರ ಹಾವು ತಂಡ್ಯಾಗ ಸದಕ್ಕೆ ಹೆಡಿ ಹತ್ತಿ ಆಡ್ತತ್ ನಮ್ದು.
ಓ ಮಗನ, ನೀನು ಸ್ಪೆಷಲ್ ಡ್ಯಾನ್ಸ್ ಇದೆಯಲ್ಲ?
ಹೌದು.
ಏ ಇರ್ಲಿ ಇರ್ಲಿ, ಕರೆಕ್ಟ್. ಮೂರು ಮೂರು ಎಷ್ಟು?
ಮೂರು ಆರು ಯಾ ಚಿಂಕ ಚಿಕನ್ ಚಿಂಕ ಚಿಕನ್ ಟುಸ್ ಟುಸ್ ಪುಸ್.
ಓಕೆ ಓಕೆ, ಭಾಳ ಹರಡಕತ್ತಿ ಭಾಳ ಹರಡಕತ್ತಿ ಮಗನ. ಲೇ ನಾಲ್ಕು ನಾಲ್ಕು ಕುಡಿಸಿದ್ರಿ ಅಷ್ಟ.
ಎಂಟು ಟಿಂಕ ಟಿಕಂಗ್ ಟಿಂಕ ಟಿಕಂಗ್ ಟುಸ್ ಪುಸ್ ಪುಸ್.
ಇವರೆಲ್ಲ ಸಪೋರ್ಟ್ ಮಾಡಕತ್ತಾರ ಇಟ್ಟು ಮಗನ.
ನಮ್ಮ ಹುಡುಗರದ
ಏ ಬಿಡೋ, ಕಿಸ ಕೈಯಕ್ಕ ಕಿಸ ಕೈಯ ಕೈಯಕ್ಕ ಮಗನ. ಭಾಳ ಹರ್ಯಾಡಬೇಡ ನೀನು ಡ್ಯಾನ್ಸ್ ನೋಡಿ ಕೇಸ್ ನಮಗೆ ಸತಕ್ ತಲೆ ಕಟ್ಟೈತಿ, ಹೌದಿಲ್ಲ ಮೈಲಾರಣ್ಣ? ಈ ಮಗನಿಗೆ ಕಿಸದ ಕೈಯ ಗಪ್ಪ ನಿಂದ್ರಿಸ್ತೀನಿ ಬಾಯ್ಲಿ. ಏಯ್ ಕರೆಕ್ಟಾಗಿ ಹೇಳ್ಬೇಕು. ಐದು ಐದು ಕೂಡಿದ್ರಿ ಅಟ್ಟು?
ಲೆಕ್ಕ ತಪ್ಪು ಹೇಳ್ಬಾರ್ದಂಗ. ಹನ್ನೊಂದು ಬರಾಕತ್ತಾವ್ರಿ.
ಹಾ ಏಯ್ ಕೈ ತೆಗಿ ಕೈ ತೆಗಿ. ಈಗ ಎಣಸು ಎಟ್ಟದು?
ಹ್ಮ್ ನೀ ಹೇಳಿದ ಕರಿಯಣ್ಣ ಹತ್ತು ಬರತ್ತಾವ.
ನನ್ನ ಮರ್ಯಾದೆ ತೆಗೆಯಕ್ಕೆ ಹುಟ್ಟಿದೆ ಅಂತ ಕಾಣತ್ತ ಮಗನ. ಎಲ್ಲರೂ ಗಂಟೆ ಬದ್ದಾನೆ ಕ್ವಶನ್ ಕೇಳ್ಕೊಂಡು ಕ್ವಶನ್ ಕೇಳ್ಕೊಂಡು ಮಾಳ ಒಯ್ದ ಕೇಸೆ ಈ ಕಡೆ ಬಂದ.
ಅಪ್ಪ ಬೈಬೇಡನೆ, ನಾಳೆ ನನ್ನ ಮದುವೆ ಆದ್ರ ಈಗ ಈಗ ಕಂಬದರಂಗ ಅಣ್ಣವ್ರಿಗೆ ಎಲ್ಲರಿಗೂ ಮೇಡಮ್ ಅವ್ರಿಗೆ ಈಗ ಜ್ಯೋತಿಗೆ ಮೈಲಾರಿ ಅಣ್ಣಗೆ ಲಾವಣ್ಯಗೆ ಎಲ್ಲರಿಗೂ ಕರಿತೀನಿ.
ಹಾ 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 ಏ ಶಬಾಷ
ಐಗಳಿ ಊರಾಗ ಎಲ್ಲ ತಾಯಂದ್ರಿಗೆ ಹಿರಿಯರಿಗೆ ಎಲ್ಲರಿಗೂ ನಾನು ಮದುವೆ ಕರಿತೀನಿ.
ಶಬಾಷ್.
ನಿನಗ ಅವಾಗ ಒಟ್ಟ ಕರೆಯಂಗಿಲ್ಲ ಮದುವೆಗೆ.
ಲೇ ನಾವೇನು ಪಾಪ ಮಾಡೀವೋ?
ನಿಮ್ಮ ಮದುವೆಗೆ ನನಗೆ ಕರೆದ್ರೇನು?
ಐ
ಕರೆದ್ರೆ ನಾವು ಕರೆಯಂಗಿಲ್ಲ, ಯಾಕೆ ಕರಿಬೇಕು?
ಹೌದು ಕಂಬದ ರಂಗಯ್ಯಣ್ಣ, ನೀ ಪುಣ್ಯ ಮಾಡಿಯಪ್ಪ, ನನ್ನನ್ನು ಕರೀದಿಲ್ಲ ಮಗ. ಇಂಥ ಮಗ ನಾನು ಹೊಟ್ಟೆಗೆ ಹುಟ್ಟಿ ಹಿಂಗಾಗ್ಯಾನವ.
ನಿನ್ನ ಹೊಟ್ಟೆಗಲ್ಲ, ನಮ್ಮ ಅವನ ಹೊಟ್ಟೆ ಹುಟ್ಟಿದೆ, ತಪ್ಪು ತಪ್ಪು ಮಾತಾಡಬೇಡ.
ಇರ್ಲಿ ಬಂದ್ಬಿಟ್ಟ ಮಗ ಬಲಿ.
ಹೇಳ್ರಿ.
ಈಗ ಒಂದು ಕೆಲಸ ಮಾಡು.
ಹಾಂ
ಈಗ ಯಾಗಿದಾಗಿ ಹೋಗೈತಿ, ನೀನು ಸ್ಪೆಷಲ್ ಕರಾಟೆ ಕಲ್ತಿ ಅಂತ ಕೇಳಿನಿ.
ಹ್ಞೂನಪ್ಪ, ನಾ ಕರಾಟೆ ಕಲ್ತೀನಿ ಕರೆ, ನಾ ಒಂದು ಶಾಯರಿನೂ ಬರ್ದೀನಿಪ್ಪ.
ಒಬ್ಬ ನನ್ನ ಮಗ ಬಾರಿ ಅದನ ಬಾರಿ ಅದನ.
ನನ್ನ ನನ್ನ ಶಾಯರಿ ಯಾರ ಮಗನ ಮೊದಲೇ ಮಾತ?
ಯಾರ ಮಗ?
ಕುಂದಿ ಪರಶುರಾಮನ ಮಗ.
ನನ್ನ ಶಾಯರಿಗೆ ರಾಕ್ ಸ್ಟಾರ್ ಜ್ಯೋತಿ ಒಂದು ಶಾಯರಿ ಜೋಡ್ ಮಾಡ್ಯಾಳ್ರಿ.
ಮರ್ಯಾದೆ ಹಾ, ಏನಂತ ಏನು ಬರ್ದಿ?
ನಾ ಏನ್ ಬರ್ದೀನಿ ಗೊತ್ತೇನಪ್ಪ? ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳೆ ಆಕೈತೆ ಅಂತ ಬರ್ದೀನಿ.
ವಾ ವಾ
ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳೆ ಆಕೈತೆ ಅಂತ ಬರ್ದೀನಿ.
ವಾ ವಾ ಏನು ಬರ್ದಾಳ
ಜ್ಯೋತಿ ಏನ್ ಬರ್ದಾಳ ಗೊತ್ತ? ಹುಡುಗ ಹುಡುಗಿ ಡಿಕ್ಕಿ ಹೊಡೆದ್ರೆ ಮಕ್ಕಳು ಆಕೋತ ಹೊಡಿತೆ ಡಿಕ್ಕಿ.
ಮಗನಲ್ಲಿ? ಇಂಥವ ಕಲ್ತು ಬರ್ತೀಯಲ್ಲಿ ಸಾಲಿಗೆ ಹೋದ್ರೆ ನಾನು ಮರ್ಯಾದೆ ತೆಗಿಬೇಡ ಅಂತ ಹೇಳಿನಲ್ಲಿ ನಿನಗೆ ಎಷ್ಟು ಸಲ?
ಯಪ್ಪ ಕರಾಟೆ ಕಲ್ತಿದ್ದು ಎಲ್ಲರ ಮುಂದೆ ಹೇಳ್ದೇನ.
ಕರೆಕ್ಟ್. ಒಂದು ಕೆಲಸ ಮಾಡ್ತೀಯ, ಕರಾಟಿ ಸದ್ಯಕ ಪವರ್ಫುಲ್ ಆಗಿ ಕರಾಟೆ ಕಲಿಬೇಕು.
ಹಾಂ ಹಾಂ ಓ ಎಲ್ಲರಿಗೆ ಕಲ್ಸ,
ನಮ್ಮ ಹುಡುಗರಿಗೆ ಎಲ್ಲರಿಗೆ ಕಲಿಸಿಕೊಡ್ಬೇಕು. ಏ ಮ್ಯೂಸಿಕ್ ಮೇಲೆ ಬಾ, ಎಲ್ಲರಿಗೆ ಒಂದು ರೌಂಡ್ ಕರಾಟೆ ಕಲಿಸಿಕೊಡ್ಬೇಕು.
ಇವರಿಗೆ ಕಲಿಸ್ಕೊಡ್ತೀವಿ ಬಾ.
ಆ ಕಮ್ ಬರ್ರಿ. ಆ ಹೆಂಗ ಕಲಿಬೇಕಂತ ಹೇಳ್ಬೇಕ, ಆ ಭಾಳ ಇಂಪಾರ್ಟೆಂಟ್.
ಬರೀ ಜ ಮೇಡಮ್ ಅವ್ರೆ, ನೀವು ಮೊದಲು ಕಲಿಬೇಕಿಲ್ಲ, ಇಂಪಾರ್ಟೆಂಟ್ ನಿಮಗೆ.
ಹಾ, ಈಗ ಎಲ್ಲರೂ ನೋಡ್ರಿ ಕರೆಕ್ಟಾಗಿ ನೀ ಹೆಂಗ ಕಲಿಸಿಕೊಡ್ತಿ ಹಂಗ ಮಾಡ್ತೀನಿ.
ಈ ಕಾಲು ಮು
ಹಾ, ಎಡಗಾಲ ಮುಂದಕ್ಕೆ ಇಡಬೇಕು.
ಭಾಳ ಇಡಬೇಡ್ರಿ, ಪ್ಯಾಂಟ್ ಹರಿದ್ರು ಹರಿಬೋದು.
ಆಯ್ತು. ಹಾ, ಇಷ್ಟೇ.
ಹಾಂ, ಇಷ್ಟೇ ಇಡಬೇಕು.
ಹಾ
ಬಲಗೈ ತಗೊಂಡ ಹಿಂದೆ ಸರಿಸ್ಬೇಕು ಹಿಂಗೆ.
ಹಾ ಹಾ ಹಾ
ಯಪ್ಪ, ಹದಿಮೂರನೇದು ಹುಟ್ಟಿದ್ರು ಹುಟ್ಟಬೋದು, ಹಂಗಿರೋದಿಲ್ಲ ಎಫೆಕ್ಟ್ ಅದು.
ಹಾ
ಈ ಕಾಲ ಮುಂದಿಡು.
ಹಾ ಬಲಗಾಲ ಮುಂದಕ್ಕೆ ಇಡಬೇಕು.
ಆ ಈ ಕೈ ಮುಂತವ್ರಿ.
ಹಾ, ಈ ಕೈ. ಹಾ ಹಾ
ಆ ಯಾಕೆ ಮೋಡಿ ಏರಿಸ್ತಿರು ಇವ?
ಹಾ ಹಾ ಎದುರಾಳೆ ಎದುರಿಗೆ ಬರ್ತಿರ್ತಾನ,
ಹಾ, ಒಂದು ಕೆಲಸ ಮಾಡ್ರಿ. ಎದುರಾಳಿ ಎದುರಿಗೆ ಬರ್ತಿರ್ತಾನ, ಕಣ್ಣಾಗ ಕಣ್ಣಿಟ್ಟು ನೋಡ್ಬೇಕು.
ಕಣ್ಣಾಗ ಕಣ್ಣಿಟ್ಟು ಎಲೆ ಲವ್.
ನಾನು ಲವ್ ಮಾಡ್ತೀರ
ಹಾ, ಏನ ಕಲ್ತಿಯ ನಮಗನ ಸಣ್ಣಗ?
ಹ್ಮ್, ಕಣ್ಣಾಗ ಕಣ್ಣಿಟ್ಟು ಸಿಟ್ಟಿಗೆ ನೋಡ್ಬೇಕು
ಹೋ, ಸಿಟ್ಟಿಗೆದ್ದು ನೋಡ್ಬೇಕು.
ಅಂತ ಹೇಳಿ.
ಏಯ್, ಇದೇನು ಹಂದಿ ಎಲ್ಲೇ ಇದು? ಹಂದಿ.
ಏ ಕರೆಕ್ಟ್ ಕಲಿಸಲೇ ಬೇಡ ನಿಮಗ.
ಆ ಕಲಸು ಕಲಸು ಕಲಸು.
ಹಾ ಮೈಲರಣ ಭಾಳ ತಾಕತ್ತಿರ್ಬೇಕು.
ಹಾ ಹಾ ತಾಕತ್ತಿರ್ಬೇಕು.
ಈ ಕಾಲು ಹಿಂಗೆ ಎತ್ತಿ ಹಿಡಿಬೇಕು.
ಹಿಂಗ್ ಕಾಲ್ ಹಿಂಗ್ ಎತ್ತಿಡ್ಬೇಕು.
ಅಣಗುಳ್ರೆ, ಇವ್ರಿಬ್ರು ನೋಡಿದ್ರೆ ಏನ್ ಅನ್ಸುತ್ತೆ ಹೇಳ್ರಿ ನಿಮಗ?
ಆ
ನಮ್ಮ ಊರ ಲೈಟಿಂಗ್ ಹೋಗ್ಬೇಕು, ನಾ ಹಿಂಗ ಹುಚ್ಚೋಯ್ತಿರ್ದಾವಿಲ್ಲ.
ನೀ ಲೇ
ನೀನು ಅವನು ಏನೋ ಸ್ವಲ್ಪದ್ರ ಕಾಲು ತೊಯ್ತತಿ ಕಡೆ ದೂರ ಓಡಿ ಬಂದಿಲ್ಲ ನಾ.
ಇಬ್ರು ಕೂಡ ಏನು ಒಂದೇ ಕ್ಲಾಸ್ ಮುಗಿಸಿರಿ ಎಲ್ಲೇ ನೀವೆಲ್ಲ ಕೊಡ್ಕೊಡಿ.
ಏ ಹಂಗಲ್ಲ ಹಂಗಲ್ಲ ನೋಡ್ರಿ, ಕರಾಟೆ ಕಲಿತಿರವಲ್ಲ.
ಹಾ, ಹೇಳಿ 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 ಹೇಳಿ.
ಆ ಕರಾಟೆ ಕಲ್ತವ್ನಿಗೆ ಎದುರಾಳಿಗೆ ಅವನಿಗೆ ಕಣ್ಣ ಕಣ್ಣಿಟ್ಟು ಜಟ್ಟಿಸಿ ನೋಡ್ಬೇಕು.
ಹಾ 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 ಹಾ
ಮೊದಲಿಗೆ ಎಡಗಡೆ ನೋಡ್ಬೇಕು, ಆಮೇಲೆ ಬಲಗಡೆ ತಿರುಗಿ ನೋಡ್ಬೇಕು, ಆಮೇಲೆ ಮುಂದೆ ನೋಡ್ಬೇಕು, ಆಮೇಲೆ ಹಿಂದೆ ನೋಡ್ಬೇಕು.
ಹಾ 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 ಲೇ ಮಂಗ್ಯನ ಮಗನ, ನನ್ನ ಹೊಟ್ಟೆಗಿಂತ ಹುಟ್ಟಿದಿಲೇ ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ.
ಯಾವ ದಾರಿ ಖಾಲಿ ಇರ್ತೈತಿ ನೋಡು, ಆ ದಾರಿ ಹಿಡಿದು ಓಡಿ ಹೋಗ್ಬಿಡ್ಬೇಕು.
ಹಾ, ಓಕೆ, thank you.